Hallelujah, praise the Lord. Aasare ಟಿವಿಯ ಎಲ್ಲ ವೀಕ್ಷಕರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು ಮತ್ತು ಶುಭಾಶಯಗಳನ್ನು ಕೋರುತ್ತಾ ಈ ಸತ್ಯವೇದ ಪಾಠಶಾಲೆ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಬರಮಾಡುತ್ತೇನೆ. ಹೌದು ಪ್ರಿಯರೇ, aasare ಟಿವಿಯಲ್ಲಿ ಪ್ರಸಾರವಾಗುವಂಥ ಪ್ರತಿಯೊಂದು ಕಾರ್ಯಕ್ರಮವೂ ನಿಮಗೆ ಆಶ ಆಶೀರ್ವಾದಕರವಾಗಿದೆ ಎಂದು ನಾನು ನಂಬುತ್ತೇನೆ. ಕಾರಣ, ದೇವರ ವಾಕ್ಯವು ಎಂದಿಗೂ ನಿಷ್ಫಲವಾಗುವುದಿಲ್ಲ, ಅದು ಕಾರ್ಯವನ್ನು ಮಾಡುವಂಥದ್ದಾಗಿದೆ ಎಂದು ನಾನು ನಂಬುತ್ತೇನೆ. ಈ ದಿನದಲ್ಲೂ ಸಹ ನಮ್ಮ ಜೀವನದಲ್ಲಿ ಕರ್ತನು ಏನನ್ನು ಮಾಡುತ್ತಾನೆ, ಏನು ಮಾಡಲು ಬಯಸುತ್ತಾನೆ ಎಂದು ನಾವು ದೇವರನ್ನು ಎದುರು ನೋಡುತ್ತಾ ಈ ಕಾರ್ಯಕ್ರಮವನ್ನು ವೀಕ್ಷಿಸೋಣ. ನಮ್ಮ ಕರ್ತನಾದ ಯೇಸುವು ಆತನಿಗೆ ಎಸ್ ಅನೇಕ ಹೆಸರುಗಳುಂಟು. ಆತನ ನಾಮದಲ್ಲಿ ಅನೇಕವಾದ ಮಹತ್ ಮಹತ್ವದ ಕಾರ್ಯಗಳನ್ನು ಮಾಡುವುದಕ್ಕೆ ಶಕ್ತನಾದ ದೇವರು. ನಮ್ಮ ದೇವರ ಗುಣಲಕ್ಷಣಗಳನ್ನು ವಿವರಿಸೋದಕ್ಕೆ ಸಮಯ ಸಾಕಾಗುವುದಿಲ್ಲ. ಆದ್ರೂ ನಮ್ಮ ದೇವರಾದಂಥ ಕರ್ತನ ವೈಯಕ್ತಿಕವಾದ ಕಾರ್ಯಗಳಲ್ಲಿ ಆತನ ಗುಣಲಕ್ಷಣಗಳನ್ನು ನಾವು ನೋಡೋಕ್ಕೆ ಈ ಕಾರ್ಯಕ್ರಮದಲ್ಲಿ ಆತ್ಮಪ್ರೇರಿತನಾಗಿ ನಿಮ್ಮೊಂದಿಗೆ ನಾನು ಮಾತನಾಡಲು ಇಷ್ಟಪಡುತ್ತಾ ಇದ್ದೇನೆ. ನಾವು ಪ್ರತಿಯೊಂದು ಸಮಯಗಳಲ್ಲೂ ಒಬ್ಬ ವ್ಯಕ್ತಿಯನ್ನು ತೆಗೆದುಕೊಳ್ಳುವುದಾದರೆ ಅವರ ಗುಣಲಕ್ಷಣಗಳನ್ನು ನೋಡಿ ನಾವು ಆತನು ಎಂಥವನು, ಆತನು ಕಾರ್ಯಗಳು, ಆತನ ವ್ಯಕ್ತಿತ್ವವನ್ನು ನಾವು ಬಲ್ಲವರಾಗಿದ್ದೇವೆ. ಅದೇ ರೀತಿ ಯೇಸು ಕ್ರಿಸ್ತನ ವಿಷಯದಲ್ಲಿಯೂ ನಮ್ಮ ದೇವರಾದ ಯೆಹೋವನ ವಿಷಯದಲ್ಲಿಯೂ ನಾವು ಅನೇಕ ಕಾರ್ಯಗಳನ್ನು ನಾವು ಕಲಿತುಕೊಳ್ಳುವವರಾಗಿರುತ್ತೇವೆ. ಪ್ರತಿಯೊಂದು ಕಾರ್ಯದಲ್ಲೂ ಆತನು ಮಾಡುವ ಕಾರ್ಯಗಳಿಗೂ ನಾವು ಅನ್ವಯಿಸುವುದಾದರೆ ನಮ್ಮ ಜೀವಿತದಲ್ಲಿ ನಮ್ಮ ನಾವು ಅದ್ಭುತವನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಾ ನನ್ನನ್ನು ನೋಡುವವರು ಯಾರೂ ಇಲ್ಲ, ಇಲ್ಲಂದರೆ ನನ್ನ ಬಗ್ಗೆ ಚಿಂತೆ ಮಾಡುವವರು ಯಾರೂ ಇಲ್ಲ ಎಂದು ನಿರಾಸೆಯಾಗಿ ಕುಳಿತಿರುವುದಾದರೆ ನಿನಗೆ ನಿರೀಕ್ಷಣೆ ಉಂಟು ಮಾಡುವ, ನಂಬಿಕೆ ಉಂಟು ಮಾಡುವ ಕಾರ್ಯಗಳನ್ನು ದೇವರು ಇವತ್ತು ನಿನ್ನೊಂದಿಗೆ ಮಾತನಾಡುವನಾಗಿದ್ದಾನೆ. ನಮ್ಮ ದೇವರು, ನಾವು ಆರಾಧಿಸುವ ದೇವರು, ಆತನಿಗೆ ಅನೇಕ ಹೆಸರುಗಳುಂಟು. ಆ ಹೆಸರುಗಳಲ್ಲಿ ಒಂದು ಎಲ್ ರೋಹಿ ಎಂಬ ಹೆಸರು. ಎಲ್ ರೋಹಿ ಎನ್ನುವ ಈ ಪದದ, ಈ ಹೆಸರಿನ ಅರ್ಥವೇನೆಂದರೆ ನನ್ನನ್ನು ಕಾಣುವಾತನು. ಇಬ್ರಿಯದಲ್ಲಿ ಎಲ್ ರೋಹಿ ಎನ್ನುವಾಗ ನನ್ನನ್ನು ಕಾಣುವಾತನು. ಹೌದು ಪ್ರಿಯರೇ, ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ನೀವು ಹೇಗೆ ನನ್ನನ್ನು ನೋಡುವುದಕ್ಕೆ ಸಾಧ್ಯವಾಗುತ್ತಾ ಇದೆಯೋ ಅದೇ ರೀತಿ ನನ್ನ ದೇವರು ಸಹ ನಿಮ್ಮನ್ನು ನೋಡುವುದರಲ್ಲಿ ಶಕ್ತನಾಗಿದ್ದಾನೆ. ಆತನು ಬರೀ ಹೆಸರಿಗೆ ಮಾತ್ರವಲ್ಲದೆ ಆತನು ಕ್ರಿಯೆ ಮಾಡುವ ರೀತಿ ನೋಡುವನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ಆದಿಕಾಂಡ ಹದಿನಾರು ಹದಿಮೂರರಲ್ಲಿ ನೋಡುವಾಗ ಹಾಗಾರ್ ಎಂಬ ಒಂದು ಸ್ತ್ರೀ ತನ್ನ ಬಿ ಕೈ ಬಿಡಲ್ಪಟ್ಟಂಥ ಪರಿಸ್ಥಿತಿ, ಮರುಭೂಮಿಯಲ್ಲಿ ಓಡಿ ಹೋಗುತ್ತಿರುವಾಗ ದೇವರು ತನಗೆ ಕಾಣಿಸಿಕೊಂಡು ಆಕೆ ಆತನನ್ನು ನೋಡಿ ದೇವರು ಕೊಟ್ಟಂಥ ಆಶೀರ್ವಾದಗಳನ್ನು ಗ್ರಹಿಸಿ ಆತನು ಎಂಥವನು ಎಂದು ಆಕೆ ತನ್ನ ಬಾಯಿಯ ಮಾತಿನಲ್ಲಿ ಹೇಳಿದ ಹೆಸರೇ ಎಲ್ರೋಹಿ. ಹದಿನಾರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನೋಡುವಾಗ, ನನ್ನನ್ನು ನೋಡುವಾತನು ನಾನು ಇಲ್ಲಿಯೂ ನೋಡಿದ್ದೇನೆ ನಲ್ಲ. ಇಲ್ಲಿ ನೋಡುವ ನನ್ನನ್ನು ನೋಡುವಾತನು. ಈ ದಿನದಲ್ಲಿ ನಮ್ಮ ಕರ್ತನು ನೋಡುವನಾಗಿದ್ದಾನೆ. ನಮ್ಮ ಪರಿಸ್ಥಿತಿ, ನಮ್ಮ ಪ್ರತಿಯೊಂದು ಕಾರ್ಯವನ್ನು ನೋಡುವನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಯೆಹೋವನ ಕಣ್ಗಳು ಭೂಮಿಯ ಎಲ್ಲ ಕಡೆಯಲ್ಲಿಯೂ ಅದು ಹರಡಿ ನೋಡುವಂಥದ್ದಾಗಿದೆ. ಈ ದಿನದಲ್ಲಿ ಯಾರಾದರೂ ನನ್ನನ್ನು ನೋಡುವವರಿಲ್ಲವಾ ಎಂದು ಹಂಬಲಿಸ್ತಿರುವ ನಿನಗೆ ಒಂದು ಶುಭ ವಾರ್ತೆ ಏನೆಂದರೆ, ನಿನ್ನನ್ನು ನೋಡುವ ದೇವರು ಒಬ್ಬನಿದ್ದಾನೆ. ನಿನಗಾಗಿ ಪರಿತಪಿಸುವ ದೇವರು ಒಬ್ಬನಿದ್ದಾನೆ. ಆತನು ನೋಡುವ ಬಗ್ಗೆ ಒಬ್ಬ ಮನುಷ್ಯನು ನೋಡುವ ರೀತಿ ನೋಡುವುದಿಲ್ಲ. ಮನುಷ್ಯನು ನೋಡುವಾಗ ಒಬ್ಬ ಮನುಷ್ಯನ ಮುಖವನ್ನು ನೋಡಿ ಅವರಿಗೆ ಮರ್ಯಾದೆಯನ್ನು ಅಥವಾ ಘನತೆಯನ್ನು ಕೊಡುವರಾಗಿರ್ತಾರೆ. ಇಲ್ಲದಾದರೆ ಮನುಷ್ಯರು ನಮ್ಮ ಮೇಲಿನ ಕಾರ್ಯಗಳನ್ನು ನೋಡಿ ನಮ್ಮನ್ನು ಗುರುತಿಸುವರಾಗಿರ್ತಾರೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಾನು ಮನುಷ್ಯರ ಹಾಗೆ ಮೇಲನ ನೋಟವನ್ನು ನೋಡುವುದಿಲ್ಲ, ನನ್ನ ಹೃದಯವನ್ನು ನೋಡುವ ದೇವರು. ಈ ವಾಕ್ಯವನ್ನು ಕೇಳುತ್ತಿರುವಾಗ ನಾನು ನಿಮಗೆ ಹೇಳುವ ಮಾತೇನೆಂದರೆ, ನಿನ್ನ ಹೃದಯವನ್ನು ನೋಡುವ ದೇವರು ನಿನಗಿದ್ದಾರೆ. ನಿನ್ನ ಹೃದಯದ ವೇದನೆಗಳನ್ನು ನೋಡುವ ದೇವರು ಒಬ್ಬನಿದ್ದಾನೆ. ನಿನ್ನ ಕಣ್ಣೀರಿನ ಜೀವಿತವನ್ನು ನೋಡಿ ಆ ಕಣ್ಣೀರಿನನ್ನು ಆನಂದ ಬುಗ್ಗೆಯಾಗಿ ಮಾರ್ಪಡಿಸುವ ದೇವರು ನಿನ್ನನ್ನು ನೋಡುವನಾಗಿದ್ದಾನೆ. ಹಾಗಾದರೆ ಆತನು ನೋಡುವುದು ಮಾತ್ರವಲ್ಲದೆ ಆತನು ಕ್ರಿಯೆಯನ್ನು ಮಾಡುವನಾಗಿದ್ದಾನೆ. ಅದಕ್ಕಾಗಿ ನಾವು ದೇವರಲ್ಲಿ ನಾವು ಸಂತೋಷಿಸಬೇಕು. ನಮ್ಮ ಕಣ್ಣೀರಿನ ಸಮಯದಲ್ಲಿ ಅನೇಕರು ನಮ್ಮನ್ನು ನೋಡಿ ಗೇಲಿ ಪರಿಹಾಸ ಮಾಡಿರ್ಬೋದು. ಆದರೆ ಈ ಸಮಯದಲ್ಲಿ ನಾನು ಹೇಳುವ ಇಷ್ಟಪಡುವುದು, ನಿನ್ನನ್ನು ಪರಿಸ್ಥಿತ ನಿನ್ನ ಪರಿಸ್ಥಿತಿಯನ್ನು ನಿನ್ನ ಗತಿಯನ್ನು ನೋಡಿ ಹೀಯಾಳಿಸುವ ಜನರ ನಡುವಿನಲ್ಲಿ ನಿನ್ನ ಕಣ್ಣೀರನ್ನು ಆನಂದ ಬಾಷ್ಪವಾಗಿ ಮಾರ್ಪಡಿಸಿ ನಿನ್ನನ್ನು ಸಂತೋಷಗೊಳಿಸುವ ದೇವರು ಒಬ್ಬನಿದ್ದಾನೆ. ಆತನ ಹೆಸರು ಎಲ್ರೋಯಿ. ಎಲ್ರೋಯಿ ಎಲ್ಲವನ್ನು ನೋಡುವ ಆತನು, ಎಲ್ಲವನ್ನು ಕಾಣುವವನು, ಎಲ್ಲವನ್ನು ಮಾಡುವನಾಗಿದ್ದಾನೆ. ಈ ಒಳ್ಳೆಯ ಸಮಯದಲ್ಲಿ ನಿನ್ನ ಆತ್ಮದಲ್ಲಿ ನಂಬಿಕೆ ಹುಡುವಂಥ ಒಂದು ಕಾರ್ಯ ಮೊದಲನೆಯದಾಗಿ ನೋಡ್ ನೋಡುವಾಗ, ಆತನ ನಮ್ಮನ್ನು ನೋಡುವಾಗ ನಮ್ಮ ಪರಿಸ್ಥಿತಿಯನ್ನು, ನಮಗಿರುವ ಕಾರ್ಯವನ್ನು ನೋಡಿ ಆತನ ಕ್ರಿಯೆ ಮಾಡೋನಾಗಿರುತ್ತಾನೆ. ಆತನು ಕ್ರಿಯೆ ಮಾಡುವಾಗ ಅದು ಸಾಧಾರಣವಾಗಿರುವುದಿಲ್ಲ, ಅದು ಅಸಾಧಾರಣವಾದ ಕಾರ್ಯವು. ದೇವರ ವಾಕ್ಯದಲ್ಲಿ ನೋಡುವಾಗ, ನನ್ನ ಜನರನ್ನು ನಾನು ಬಿಡಿಸುವೆನು ಎಂದು ಆತನು ತನ್ನ ಕಣ್ಣಿನಲ್ಲಿ ನೋಡಿದ ಆ ಪರಿಸ್ಥಿತಿಯಿಂದ ಬಿಡುಗಡೆ ಕೊಡಬೇಕೆಂದು ಆತನು ಇಷ್ಟಪಡೆದನು. ದೇವರ ವಾಕ್ಯದಲ್ಲಿ ನೋಡುವಾಗ ವಿಮೋಚನ ಕಾಂಡ ಮೂರನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ನೋಡುವಾಗ, ದೇವರ ಬಾಯಿಯಿಂದ ತನ್ನ ದಾಸನಾದ ಮೋಶೆಯನ್ನು ನೋಡಿದಾಗ ಆತನು ಹೇಳುವ ಮಾತುಗಳು. ಅದಕ್ಕೆ ಮುಂಚಿತವಾಗಿ ಮೋಶೆಯನ್ನೊಂದಿಗೆ ಮಾತನಾಡಿದ ದೇವರು ಹೇಗೆ ಆ ಕಾರ್ಯವನ್ನು ಮಾಡಿದನಂತ ನಾನು ಹೇಳೋದಕ್ಕೆ ನಾನು ಬಯಸುತ್ತೇನೆ. ಮೋಶೆಯ ಜೀವನದಲ್ಲಿ ನೋಡುವಾಗ ಐಗುಪ್ತ ದೇಶದಿಂದ ಓಡಿ ಬಂದು ಮೀದ್ಯಾನರ ಜೊತೆಯಲ್ಲಿ ಇದ್ದು ಕುರಿ ಕಾಯುವನಾಗಿದ್ದನು. ಆ ಸಮಯದಲ್ಲಿ ದೇವರ ಬೆಟ್ಟದಲ್ಲಿ ಉರಿಯುವ ಆ ಬೆಂಕಿಯನ್ನು ನೋಡಿ, ಪೊದೆಯನ್ನು ನೋಡಿದ ಏನಿದು ಎಂದು ನೋಡುವುದಕ್ಕಾಗಿ ಆಶ್ಚರ್ಯಪಟ್ಟು ಮುಂದೆ ಹೋದ ಆ ಮೋಶೆಯನ್ನು ಮೂರನೇ ಅಧ್ಯಾಯದಲ್ಲಿ, ವಿಮೋಚನಾ ಕಾಂಡ ಮೂರನೇ ಅಧ್ಯಾಯದಲ್ಲಿ ಆ ಕಾರ್ಯಗಳನ್ನು ನಾವು ನೋಡಬಹುದು. ಆಗ ದೇವರು ತನ್ನ ಜನರ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ಬಿಡುಗಡೆಯನ್ನು ಉಂಟು ಮಾಡಬೇಕೆಂದು ಅಲ್ಲಿ ಯೋಜಿಸಿದಂಥ ಕಾರ್ಯವನ್ನು ಮೋಶೆಗೆ ಬಯಲ್ಪಡಿಸ್ತಾ ಇದ್ದಾನೆ. ಏಳನೇ ವಾಕ್ಯದಲ್ಲಿ ನೋಡುವಾಗ ಆತನು ಹೇಳುವುದು, ಆಗ ಯೆಹೋವನು ಐಗುಪ್ತದಲ್ಲಿರುವ ನನ್ನ ಜನರ ದುರುಸ್ವ ದುರು ವ್ಯವಸ್ಥೆಯನ್ನು ನೋಡೇ ನೋಡಿದ್ದೇನೆ. ಇಲ್ಲಿ ನೋಡುವಾಗ ನೀನು ನಾನು ಆರಾಧಿಸುವ ದೇವರು ಆತನು ನೋಡುವನಾಗಿದ್ದಾನೆ. ಅಲ್ಲಿ ಹೇಳುವಾಗ ಆತನ ಹೃದಯದ ಆಲೋಚನೆಯನ್ನು ತಿಳಿಯಪಡಿಸನಾಗಿದ್ದಾನೆ. ಅಲ್ಲಿ ಹೇಳುವುದಾದರೆ, ನನ್ನ ಜನರು ಐಗುಪ್ತ ದೇಶದಲ್ಲಿ ಅವರಿರುವಂಥ ಸ್ಥಿತಿಯನ್ನು ನಾನು ನೋಡಿದ್ದೇನೆ. Hallelujah, praise Lord. ಐಗುಪ್ತ ದೇಶವು, ಅಲ್ಲಿರುವ ಸಮಸ್ತ ಇಸ್ರೇಲ್ ಜನರು ದಾಸತ್ವದಲ್ಲಿ ಇರುವಾಗ ಪರಲೋಕದಲ್ಲಿ ದೂರದಿಂದ ನೋಡುವ ದೇವರು, ಆಕಾಶ ಮಂಡಲದಿಂದ ನೋಡುವ ಎಷ್ಟೋ ಸಾವಿರ ಮೈಲಿಗಳು ದೂರದಲ್ಲಿರುವ ದೇವರು ಆ ಜನರನ್ನು ಲಕ್ಷ್ಯವಿಟ್ಟು ನೋಡಿ ಹೇಳುತ್ತಾ ಇರುವ ಮಾತು, ನನ್ನ ಜನರು ಪಡುವಂಥ ಕಷ್ಟವನ್ನು, ನನ್ನ ಜನರ ದುರುಸ್ವ ವ್ಯವಸ್ಥೆಯನ್ನು ನಾನು ನೋಡೇ ನೋಡಿದ್ದೇನೆ. ನಾವು ಅನೇಕ ಸಲ ನಾವು ಹೇಳೋದು, ಜನರ ಬಳಿ ಹೇಳಿಕೊಳ್ಳೋದೇನೆಂದರೆ, ನನಗೆ ಯಾರು ನೋಡೋರಿಲ್ಲ, ನನ್ನ ಸ್ಥಿತಿಯನ್ನು ನೋಡೋರಿಲ್ಲ, ನಾನು ಪಡ್ತಿರುವ ಕಷ್ಟವನ್ನು ಯಾರು ನೋಡುತ್ತಾ ಇಲ್ಲ. ಪ್ರಿಯ ಸಹೋದರ ಸಹೋದರಿ, ಅಮ್ಮ, ಈ ಕಾರ್ಯಕ್ರಮ ನೋಡುತ್ತಿರುವಾಗ ನಿನಗೆ ಧೈರ್ಯ ಬರುವ ಹಾಗೆ ಪರಿಶುದ್ಧಾತ್ಮನು ಇವತ್ತು ಮಾತನಾಡುತ್ತಾ ಇದ್ದಾನೆ. ನಿನಗೆ ಧೈರ್ಯ ಕೊಡುವುದಕ್ಕಾಗಿ ಮಾತನಾಡುತ್ತಾ ಇದ್ದಾನೆ. ಅದೇನೆಂದರೆ, ನಿನ್ನನ್ನು ನೋಡುವ ಆತನು, ನಿನ್ನನ್ನು ಗಮನಿಸುವ ಆತನು ಒಬ್ಬನಿದ್ದಾನೆ. ಆತನಿಗೆ ಅಸಾಧ್ಯವಾದ ಕಾರ್ಯಗಳು ಯಾವುದಿಲ್ಲ. ಇಲ್ಲಿ ದೇವರ ವಾಕ್ಯದಲ್ಲಿ ನೋಡುವಾಗ, ನನ್ನ ಜನರ ದುರಸ್ವತೆಯನ್ನು ನಾನು ನೋಡಿದ್ದೇನೆ. ಆ ವ್ಯವಸ್ಥೆಯನ್ನು ನೋಡಿದಾಗ ಅವರು ಪಡುತ್ತಿರುವ ಕಷ್ಟಗಳು, ಅವರು ಪಡುತ್ತಿರುವಂಥ ಬಾಧೆಗಳು, ಬೇನೆಗಳನ್ನು, ದುಃಖವನ್ನು ನೋಡಿದಾಗ ಸಹಿಸೇ ಆಗದಿರುವ ಕರ್ತನು ಆತನು ಹೇಳುತ್ತಾ ಇದ್ದಾನೆ, ನನ್ನ ಜನರನ್ನು ನಾನು ನೋಡಿದ್ದೇನೆ, ನನ್ನ ಜನರ ಪರಿಸ್ಥಿತಿಯನ್ನು ನಾನು ನೋಡಿದ್ದೇನೆ.
ಅವರು ಬಿಡುವಂಥ, ಅವರು ಮಾಡುವಂಥ ಬಿಟ್ಟಿ ಮಾಡುವ ವಿಷಯದಲ್ಲಿ ಅವರು ಇಟ್ಟ ಮೊರೆಯು ನನಗೆ ಕೇಳಿಸಿತು. ಆತನು ಮೊರೆಯನ್ನು ಕೇಳಿ ಆ ಜನರ ಪರಿಸ್ಥಿತಿಯನ್ನು ನೋಡಿ ಕೆಳಗಿನ ಭಾಗದಲ್ಲಿ ನೋಡುವಾಗ, ಯೋ ಕೆಳಗಿನ ನೋಡುವಾಗ ದೇವರ ವಾಕ್ಯ ಹೇಳುತ್ತೆ, ನಾನು ಅವರನ್ನು ಬಿಡಿಸುವುದಕ್ಕಾಗಿ ನಾನು ಬಂದಿದ್ದೇನೆ. I have come down to deliver my people from their bondages. ಆತನು ನೋಡುವಾಗ ಆತನು ಸುಮ್ಮನೆ ಇರುವುದಿಲ್ಲ. ಆತನು ನೋಡಿದ ತಕ್ಷಣ ಆತನ ಕ್ರಿಯೆ ಮಾಡುವುದಕ್ಕಾಗಿ ಇಳಿದು ಬರುವನಾಗಿದ್ದಾನೆ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಮೋಶೆನೊಂದಿಗೆ ದೇವರು ಹೇಳುವ ಮಾತು, ತಂದೆಯಾದ ದೇವರು ಹೇಳುತ್ತಾ ಇದ್ದಾರೆ, ನನ್ನ ಜನರ ಪಡುವ ಕಷ್ಟವನ್ನು ನೋಡಿದ್ದೇನೆ, ಅವರ ಕಣ್ಣೀರನ್ನು ನಾನು ನೋಡಿದ್ದೇನೆ, ನಾನು ಸುಮ್ಮನೆ ಇರುವುದಿಲ್ಲ, ನಾನು ಇಳಿದು ಬಂದು ಅವರನ್ನು ಬಿಡಿಸುವುದಕ್ಕಾಗಿ ನಾನು ಬಂದಿದ್ದೇನೆ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಇರುವ ಈ ಪರಿಸ್ಥಿತಿಯಲ್ಲಿ ಯಾರು ಬಿಡಿಸೋದಕ್ಕೆ ಸಾಧ್ಯ ಇಲ್ಲ. ನನಗಿರುವ ಹೊರೆಗಳಿಂದ ಯಾರು ನನ್ನ ಬಿಡಿಸೋದಕ್ಕಾಗುವುದಿಲ್ಲ, ನನ್ನ ಸಮಸ್ಯೆಗಳಿಂದ ಯಾರು ನನ್ನ ಬಿಡಿಸೋದಕ್ಕಾಗುವುದಿಲ್ಲ ಅನ್ನೋದಾದರೆ, ಇವತ್ತು ಸ ಈ ಸಮಯದಲ್ಲಿ ನಾನು ಹೇಳುವ ಮಾತು, ನಿನ್ನನ್ನು ಬಿಡಿಸುವ ದೇವರು ಒಬ್ಬನಿದ್ದಾನೆ. ಕರ್ತನ ಬಿಡುಗಡೆ ಕೊಡುವಾಗ ಅದು ಪರಿಪೂರ್ಣಯಾದಂಥ ಒಂದು ಬಿಡುಗಡೆಯಾಗಿರುತ್ತದೆ. ಅದು ಯಾವ ಎಂದಿಗೂ ಮತ್ತೆ ಬಂಧಕಕ್ಕೆ ತರುವಂಥ ಕಾರ್ಯವುದಿಲ್ಲ. ನಿನ್ನ ಮತ್ತೆ ಬಂಧನ ಪಡಿಸುವ ಕಾರ್ಯದಲ್ಲಿ ನಿನ್ನ ದೇವರು ಇಡುವುದಿಲ್ಲ. ನಿನ್ನನ್ನು ಸ್ವತಂತ್ರನಾಗಿ ಮಾಡುವುದಕ್ಕಾಗಿ ಆತನ ಕ್ರಿಯೆ ಮಾಡುವನಾಗಿದ್ದಾನೆ. ಇಸ್ರಾಯೇಲ್ ಜನರ ಅವರ ಕೂಗನ್ನು ಕೇಳಿದ ಆತನು ನೋಡಿದವನಾಗಿ ಇಳಿದು ಬಂದು ಅವರಿಗೆ ಅದ್ಭುತವನ್ನು ಮಾಡಿದನು. ಆತನು ಮಾಡುವ ಕಾರ್ಯದಲ್ಲಿ ನೋಡುವಾಗ ಅವರು ಸಾಧಾರಣವಾದ ರೀತಿಯಲ್ಲಿ ಬಿಡುಗಡೆ ಮಾಡಿಲ್ಲ. ದೇಶಗಳು, ರಾಜ್ಯಗಳು ಭಯಪಡುವಂತೆ ಕಾರ್ಯಗಳು ದೇವರು ಅವರಿಗಾಗಿ ಮಾಡಿದರು. ಆ ಜನರನ್ನು ಬಿಡಿಸುವುದಕ್ಕಾಗಿ ಮೋಶೆಯನ್ನು ಅಭಿಷೇಕಿಸಿ ಮೋಶೆಯನ್ನು ಕರೆದು, ಹೋಗು, ನನ್ನ ಜನರನ್ನು ಬಿಡಿಸು, ಐಗುಪ್ತ ದಾಸತ್ವದಿಂದ ಬಿಡಿಸು ಎಂದು ಕಳಿಸಿದುಕೊಟ್ಟನು. ಇವತ್ತು ಯಾವ ರೀತಿ ದಾಸತ್ವದಲ್ಲಿ ನೀನಿದ್ದೀಯೋ ಆ ದಾಸತ್ವದಿಂದ ಬಿಡಿಸಲು ಕರ್ತನು ಶಕ್ತನಾಗಿದ್ದಾನೆ. ಫರೋಹನ ಕೈಗಳಿಂದ ಬಿಡಿಸುವುದಕ್ಕಾಗಿ ಒಬ್ಬ ಮೋಶೆಯನ್ನು ಕಳಿಸಿದ ದೇವರು ಇವತ್ತು ನಿನ್ನನ್ನು ಬಿಡಿಸುವುದಕ್ಕಾಗಿ, ನಿನ್ನ ಜೀವಿತವನ್ನು ಬಿಡಿಸುವುದಕ್ಕಾಗಿ, ನಿನ್ನ ದುರಸ್ವತೆಯಿಂದ ಬಿಡಿಸುವುದಕ್ಕಾಗಿ ಯೇಸು ಕ್ರಿಸ್ತನನ್ನು ಈ ಭೂಮಿಗೆ ಕಳಿಸಿಕೊಟ್ಟನು. ಯೇಸು ಈ ಭೂಮಿಗೆ ಬರುವಾಗ ಆತನು ಬಂದಿದ್ದು, ಆತನ ಬಾಯಲ್ಲಿ ಹೇಳಿದ ಮಾತುಗಳನ್ನು ನಾವು ನೋಡುವುದಾದರೆ, ಇದೋ ನಾನು ಜನರನ್ನು ರಕ್ಷಿಸುವುದಕ್ಕಾಗಿ ಬಿಡುಗಡೆ ಕೊಡುವುದಕ್ಕಾಗಿ ಬಂದನು. ಯೇಸು ಎಂಬ ಹೆಸರಿಗೆ ಅರ್ಥ ಏನಂದರೆ ಪಾಪದಿಂದ ಬಿಡಿಸುವ ಆತನು. ಇವತ್ತು ನಿನ್ನ ಬಿಡುಗಡೆ ಇಲ್ಲವೆಂದು ನೀನು ಅಳುತ್ತಾ ಇರುವುದಾದರೆ, ನಿನ್ನ ಜೀವನದಲ್ಲಿ ಬಿಡುಗಡೆ ಇಲ್ಲಂದು ನೀನು ಗೋಲಾಡುತ್ತಾ ಇರುವುದಾದರೆ, ಇವತ್ತು ಸಂ ಈ ಮಾತು ಈ ಮಾತುಗಳನ್ನು ಕೇಳುತ್ತಿರುವಾಗ ಈ ಸಮಯದಲ್ಲಿ ಆತನ ಆತ್ಮನ ಶಕ್ತಿಯಿಂದ ನಿನ್ನ ಬಿಡುಗಡೆಗೊಳಿಸುವನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ನೋಡುವಾಗ ಯಾರು ನಮಗಾಗಿ ಇಳಿದು ಬಂದು ನಮಗೆ ಕ್ರಿಯೆ ಮಾಡದೆ, ಕೆಲಸ ಮಾಡದೆ, ನಮ್ಮನ್ನು ಬಿಡಿಸದೇ ಇರುವ ಸಮಯದಲ್ಲಿ ನಮಗೆ ಒಬ್ಬನಿದ್ದಾನೆ. ಆತನು ನಮ್ಮನ್ನು ಬಿಡಿಸುವುದಕ್ಕಾಗಿ ಪರಲೋಕದಿಂದ ಇಳಿದು ಬರುವ ದೇವರಾಗಿದ್ದಾನೆ. ಈ ಲೋಕದಲ್ಲಿ ಯಾರು ಯಾರಿಗಾಗಿ ಬಿಡಿಸುವುದಕ್ಕಾಗಿ ಬಂದಿಲ್ಲ, ಆದರೆ ನಿನ್ನನ್ನು ಬಿಡಿಸುವುದಕ್ಕಾಗಿ ಯೇಸು ಕ್ರಿಸ್ತನು ನಿನಗಾಗಿ ಬಂದನು. ನಿನ್ನ ಪಾಪದಿಂದ ಬಿಡಿಸುವುದಕ್ಕಾಗಿ ಬಂದ ಆತನು. ಆತನು ಬಿಡಿಸುವಾಗ ನಾನು ಹೇಳಿದೆ, ಆತನು ಸಾಧಾರಣವಾಗಿ ಕಾರ್ಯಗಳನ್ನು ಮಾಡೋದಿಲ್ಲ, ಜನರು ಆಶ್ಚರ್ಯ ಪಡುವ ರೀತಿಯಲ್ಲಿ ಕಾರ್ಯಗಳನ್ನು ಮಾಡುವನಾಗಿದ್ದಾನೆ. ಈ ಮೋಶೆಯನ್ನು ಕಳಿಸಿದಾಗ ಮತ್ತೆ ದೇವರು ಆತನಿಗೆ ಹೇಳಿದು, ನಾನು ನಿನ್ನೊಂದಿಗೆ ಇದ್ದು ನನ್ನ ಜನರನ್ನು ಬಿಡಿಸುವೆನು. ಆ ಮೋಶೆಯ ಮುಖಾಂತರವಾಗಿ ದೇವರು ಜನರನ್ನು ಬಿಡಿಸುವಾಗ ಯಾವ ರೀತಿ ಬಿಡಿಸಿದ್ರಂದರೆ, ಐಗುಪ್ತ ದೇಶವು ಭಯಪಡುವ ರೀತಿಯಲ್ಲಿ ಕಾರ್ಯಗಳನ್ನು ಮಾಡಿದರು. ಹತ್ತು ರೀತಿಯಾದಂಥ ವಾದೆಗಳಿಂದ ಜನರು ಆಶ್ಚರ್ಯ ಪಡುವ ರೀತಿ ಎಂದಿಗೂ ನೋಡದೇ ಇರುವಂಥ ಕಾರ್ಯಗಳಲ್ಲಿ ದೇವರು ನಡೆಸಿದರು. ಆ ಇಸ್ರಾಯೇಲ್ ವಿರುದ್ಧವಾಗಿ ಬಂದಂಥ ಜನರನ್ನು ಸಂಹಾರ ಮಾಡಿ, ಅವರಿಗೆ ವಿರುದ್ಧವಾಗಿ ಎದ್ದಂಥ ಎಲ್ಲ ಶತ್ರುಗಳನ್ನು ಸಂಹಾರ ಮಾಡಿ ದೇವರು ಅವರನ್ನು ಬಿಡುಗಡೆ ಮಾಡಿದನು. ಆ ದೇವರು ಇವತ್ತಿಗೂ ಜೀವಿಸುವ ದೇವರಾಗಿದ್ದಾನೆ. ನಿನ್ನನ್ನು ನೋಡಿ ಆತನು ಸುಮ್ಮನೆ ಇರುವುದಿಲ್ಲ. ನಿನ್ನ ಕಣ್ಣೀರನ್ನು ನೋಡಿ ಆತನು ಸುಮ್ಮನೆ ಇರುವುದಿಲ್ಲ. ನಿನ್ನ ವ್ಯಥೆಯನ್ನು ನೋಡಿ ಆತನು ಸುಮ್ಮನೆ ಇರುವುದಿಲ್ಲ. ಆತ ನಿನಗಾಗಿ ಬಿಡುಗಡೆ ಕೊಡುವುದಕ್ಕಾಗಿ ಆತನ ಯೋಚನೆಗಳನ್ನು ಮಾಡುವನಾಗಿದ್ದಾನೆ. ಯಾವ ರೀತಿ ಮಾಡಿದರೆ ನನ್ನ ಮಗು, ನನ್ನ ಮಗಳು, ನನ್ನ ಮಗ ಆಶೀರ್ವಾದಕರವಾಗಿರಬಹುದೆಂದು ಯೋಚಿಸಿ ನಿನಗಾಗಿ ಕ್ರಿಯೆ ಮಾಡುವನಾಗಿದ್ದಾನೆ. ಈ ಸಮಯದಲ್ಲಿ ಆತನು ನಮ್ಮೊಟ್ಟಿಗೆ ಇದ್ದು ಆತನ ನಡೆಸುವನಾಗಿದೆ. ನಿನಗ ಆ ಜನರನ್ನು ಬಿಡಿಸುವುದಕ್ಕಾಗಿಯೇ ಆತನು ಮೋಶೆಯನ್ನು ತಿಳಿದ ರೀತಿಯಲ್ಲಿ ಈ ದಿನಗಳಲ್ಲಿ ನಮ್ಮ ಪಾಪದಿಂದ ಬಿಡಿಸುವುದಕ್ಕಾಗಿ ಯೇಸುವನ್ನು ನಮಗಾಗಿ ತಂದು ಕಲ್ವಾರಿ ಶಿಲುಬೆಯಲ್ಲಿ ನಮಗಾಗಿ ಯಜ್ಞವಾಗಿ ಒಪ್ಪಿಸಿಕೊಟ್ಟನು. ಆ ಶಿಲುಬೆಯ ಮುಖಾಂತರವಾಗಿ ದೇವರು ನಮಗೆ ಬಿಡುಗಡೆಯನ್ನು ಕೊಟ್ಟಿದ ದೇವರಾಗಿದ್ದಾನೆ. ಆದ್ದರಿಂದ ಇವತ್ತು ಈ ಕಾರ್ಯಕ್ರಮವನ್ನು ವೀಕ್ಷಿಸುವ ನಿನಗೆ ಹೇಳುವ ಕಾರ್ಯವೇನೆಂದರೆ, ನಿನ್ನ ಮನಗೊಂದಿದ ಸಮಯಗಳಲ್ಲಿ ಯಾರು ನನ್ನ ನೋಡುತ್ತಿಲ್ಲ ಅಂತ ನೀನು ಹೇಳು ಹೇಳಲು ಅವಶ್ಯಕತೆ ಇಲ್ಲ. ಕಾರಣ, ನಿನಗಾಗಿ ಒಬ್ಬ ದೇವರಿದ್ದಾನೆ, ಆತನು ನೋಡುವನು, ಆತನು ನಿನ್ನನ್ನು ನೋಡುವನಾಗಿದ್ದಾನೆ, ನಿನ್ನ ಕಣ್ಣೀರನ್ನು ಕಂಡವನಾಗಿದ್ದಾನೆ. ದೇವರ ವಾಕ್ಯ ಹೇಳುತ್ತದೆ, ನಿನ್ನ ಕಣ್ಣೀರನ್ನು ತನ್ನ ಸಮ್ಮುಖದಲ್ಲಿ ಲೆಕ್ಕ ಇಡುವನಾಗಿದ್ದಾನೆ. ನಿನ್ನ ಕಣ್ಣೀರಿನ ಮೊರೆಗಳನ್ನು ಕೇಳಿ ಆತನ ಕ್ರಿಯೆ ಮಾಡುವನಾಗಿದ್ದಾನೆ. ಒಬ್ಬ ಮನುಷ್ಯನು ಈ ರೀತಿ ಹೇಳುತ್ತಾನೆ, ದೇವರ ಸನ್ನಿಧಿಯಲ್ಲಿ ಬಿಡುವಂಥ ಒಂದು ಕಣ್ಣೀರು ವ್ಯರ್ಥವಾಗುವುದಿಲ್ಲ. ನಿನ್ನ ಜೀವನದಲ್ಲಿ ಎಷ್ಟೊಂದು ಕಣ್ಣೀರನ್ನು ನೋಡಿರ್ಬೋದು, ಆದರೆ ಈ ದಿನದಲ್ಲಿ ದೇವರು ಅದನ್ನು ಬಿಡುಗಡೆ ಕೊಡುವುದಕ್ಕಾಗಿ, ಬಿಡುಗಡೆ ಕೊಡಬೇಕೆಂದು ಆತನು ನಿನಗಾಗಿ ಸಿದ್ಧ ಮಾಡಿಟ್ಟ ಎಲ್ಲ ಕಾರ್ಯಗಳನ್ನು ಕೊಡಬೇಕೆಂದು ಆತನು ಇಷ್ಟಪಡುತ್ತಾ ಇದ್ದಾನೆ. ಅದನ್ನು ಹೃದಯದಲ್ಲಿ ಒಂದು ನಂಬಿಕೆ ಇರಲಿ, ನನ್ನನ್ನು ನೋಡುವ ಆತನು ಒಬ್ಬನಿದ್ದಾನೆ. ಆತನನ್ನು ನೋಡಿದಾಗ ಆತನ ದೃಷ್ಟಿಯಲ್ಲಿ ನಾನು ಅಮೂಲ್ಯನೆಂದು ನಾನು ಎಣಿಸಿಕೊಳ್ಳುವೆನು. ಆತನು ನಮ್ಮನ್ನು ನೋಡಿ ಈ ದಿನದಲ್ಲಿ ನಿನಗಾಗಿ ಬಿಡುಗಡೆ ಕಾರ್ಯವನ್ನು ಮಾಡುವನಾಗಿದ್ದಾನೆ. ಈ ಸಮಯದಲ್ಲಿ ಈ ಮಾತುಗಳನ್ನು ಕೇಳುತ್ತಿರುವ ಪ್ರಿಯ ಸಹೋದರ ಸಹೋದರಿ, ಆತನ ನಂಬುವುದಾದರೆ ಆತನ ರಕ್ಷಣೆ ಕಾರ್ಯವನ್ನು ನಿನ್ನ ಜೀವಿತದಲ್ಲಿ ನೋಡುವುದಕ್ಕೆ ಸಾಧ್ಯವಾಗುತ್ತದೆ. ದೇವರು ನಿನ್ನನ್ನು ಆಶೀರ್ವದಿಸಲಿ. ನಿನ್ನ ಪ್ರತಿಯೊಂದು ಕಾರ್ಯದಿಂದ ಬಿಡಿಸಲು ಶಕ್ತನಾದ ದೇವರನ್ನು ನೀನು ಆದುಕೊಳ್ಳುವುದಾದರೆ ಆತ ನಿನ್ನ ಇವತ್ತು ನಿನ್ನ ಬಂಧಕನಗಳಿಂದ ಬಿಡಿಸಿ ನಿನ್ನ ರಕ್ಷಿಸುವನಾಗಿದ್ದಾನೆ. ಮರೆತು ಬಿಡಬೇಡ ಪ್ರಿಯ ಸಹೋದರ ಸಹೋದರಿ, ನಿನಗೊಬ್ಬ ಎಲ್ರೋಯಿ ಇದ್ದಾನೆ, ನನ್ನ ಕಾಣುವ ಆತನು ಒಬ್ಬನಿದ್ದಾನೆ. ಮನುಷ್ಯರು ನೋಡದೇ ಇರಬಹುದು, ಆದರೆ ದೇವರು ನಿನ್ನ ನೋಡುತ್ತಾ ಇದ್ದಾನೆ. ಈ ಸಂದೇಶವನ್ನು ಕೇಳ್ತಿರುವಾಗ ನಿನ್ನ ಹೃದಯದಲ್ಲೂ ನಂಬಿಕೆ ಉಂಟಾಗಲಿ, ನನ್ನನ್ನು ನೋಡುವ ದೇವರು ಒಬ್ಬರಿದ್ದಾರೆ. ಐಗುಪ್ತ ದೇಶದಲ್ಲಿ ಬಿಟ್ಟಿ ಕೆಲಸ ಮಾಡಿಸಿಕೊಳ್ಳುತ್ತಾ ದಾಸತ್ವದಲ್ಲಿ ಇದ್ದಂಥ ಇಸ್ರೇಲ್ ಜನರನ್ನು ಕೂಗನ್ನು ಕೇಳಿ ಅವರನ್ನು ಕಂಡು ಇಳಿದು ಬಂದು ಬಿಡುಗಡೆ ಕೊಟ್ಟಂಥ ದೇವರು ಇವತ್ತು ಸಹ ನನಗಾಗಿ ಆತನು ಇಳಿದು ಬಂದು ಬಿಡುಗಡೆ ಕೊಡುವನೆಂದು ನಂಬುವುದಾದರೆ ದೇವರ ಬಿಡುಗಡೆ ಕಾರ್ಯವು ನಿನ್ನ ಜೀವಿತದಲ್ಲಿ ನೆರವೇರುವುದು. ದೇವರು ನಿನ್ನ ಆಶೀರ್ವದಿಸಲಿ. ನಂಬಿಕೆ ಅಂತಿರೋಣ, ದೇವರನ್ನು ನೋಡಿ ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಸ್ವರ್ಗೀಯ ತಂದೆಯೇ, ಈ ಸಮಯದಲ್ಲಿ ನಮ್ಮ ಜೀವನದಲ್ಲಿ ನಂಬಿಕೆ ಉಂಟು ಮಾಡುವ ಮಾತುಗಳು ನಮಗಾಗಿ ಕೊಟ್ಟಿದ್ದೀಯ, ಅದಕ್ಕಾಗಿ ಸ್ತೋತ್ರ. ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಾ ಗೋಲಾಟದಲ್ಲಿ, ನರಳಾಟದಲ್ಲಿ, ವ್ಯಾಧಿಯ ಸಮಸ್ಯೆಯಲ್ಲಿ, ಸ ಪರಿಸ್ಥಿತಿಯಲ್ಲಿ, ಕಷ್ಟದಲ್ಲಿ ಇರುವಂಥವರು, ಅಯ್ಯೋ ನನ್ನನ್ನು ನೋಡೋರು ಯಾರೂ ಇಲ್ಲ, ನಮ್ಮ ಕುಟುಂಬವನ್ನು ನೋಡುವುದಕ್ಕೆ ಯಾರೂ ಇಲ್ಲ ಅಂತ ಪರಿತಪಿಸ್ತಾರೋ ಅವರಿಗೆ ನೀನು ಇವಾಗ ಹೇಳಿದ ಮಾತಿಗಾಗಿ ಸ್ತೋತ್ರ. ನಾನು ನಿನ್ನನ್ನು ನೋಡುವ ದೇವರಾಗಿದ್ದೇನೆಂದು ನಾವು ಧ್ಯಾನಿಸಿದ ರೀತಿಯಲ್ಲಿ ಹಾಗಾರನ್ನು ಕಂಡ ದೇವರು ಹಾಗಾರಲು ಹಾಗಾರಲ ಜೀವನದಲ್ಲಿ ಮಾಡಿದ ಉಪಕಾರಕ್ಕೆ ನನ್ನ ಸ್ಥಿತಿಯನ್ನು ನೋಡಿ ನನ್ನ ಆಶ್ರಯಿಸಿದ ದೇವರು ನನ್ನನ್ನು ನೋಡುವನಾಗಿದ್ದಾನಂತ ಆಕೆ ಬಾಯಲ್ಲಿ ಬಂದಂಥ ಮಾತು ಎಲ್ರೋಯಿ, ನನ್ನನ್ನು ಕಾ ನೋಡುವ ಆತನಾಗಿದ್ದಾನೆ ಅಂತ. ಇದೇ ರೀತಿ ಪ್ರತಿಯೊಬ್ಬರ ಜೀವನದಲ್ಲಿ ಎಲ್ರೋಯಿಯಾಗಿ ನೀನು ತೋರ್ಪಡಿಸಬೇಕೆಂದು ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಬಿಡುಗಡೆ ಕೊಡಬೇಕೆಂದು ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನೀನು ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆಯೇ, ಆಮೇನ್.